Hi, hello, welcome to my channel. ಇವತ್ತು ನವರಾತ್ರಿಯ 6th day. So ನಾನು ಇವತ್ತು ಯಾವ ಕಲರ್ನ ವೇರ್ ಮಾಡಬೇಕು ಡ್ರೆಸ್ನ, ನೆಕ್ಸ್ಟ್ ಇವತ್ತು ನೈವೇದ್ಯಕ್ಕೆ ನಾನು ಏನು ಪ್ರಿಪೇರ್ ಮಾಡ್ತಾಯಿದ್ದೀನಿ, ಹಾಗೆ ಇವತ್ತು ಪೇಪರ್ನಲ್ಲಿ ಬಂದಿರೋ ಏನು ಕಾಂಟೆಸ್ಟ್ ಬಂದಿದೆ ಅದ್ರ ಬಗ್ಗೆ ಎಲ್ಲ ನಾನು ಫುಲ್ ವಿಡಿಯೋನ ನಿಮಗೆ ಹೇಳ್ತೀನಿ. ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ರೆಡ್ ಕಲರ್ನ ವೇರ್ ಮಾಡಬೇಕು ಅಂತಿತ್ತು. ಸೊ ನಾನಿವತ್ತು ರೆಡ್ ಸ್ಯಾರಿನ ಉಟ್ಕೊಂಡಿದ್ದೆ. ಇವಾಗ ನೆಕ್ಸ್ಟ್ ಇದು ನೈವೇದ್ಯಕ್ಕೆ ಅಂತ ನಾನು ಹಾಲೊಬ್ಬಟ್ಟನ್ನ ಮಾಡ್ತಾಯಿದ್ದೆ. ಸೊ ನೋಡಿ, ಈ ಥರ ಪೂರಿ ಮಾಡ್ಕೊಂಬಿಟ್ಟು ಒಂದು ಕಡೆ ಪಾನಕ ರೆಡಿ ಆಗ್ತಾಯಿದೆ, ಹಾಗೆ ಒಂದು ಕಡೆ ಪೂರಿನೂ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಸ್ವೀಟ್ಸ್ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟನೇ. ನನ್ನ ಮಗನ ಬಿಟ್ಟು ಇನ್ನೆಲ್ಲರಿಗೂ ಇಷ್ಟ. ಅವನು ಸ್ವಲ್ಪ ಸ್ವೀಟ್ಗೆ ದೂರನೇ ಇರ್ತಾನೆ. ಅವನಿಗೆ ಏನಿದ್ರು ಖಾರ, ನಾನ್ ವೆಜ್ಜು ಆ ಥರ ಇದ್ದರೆ ಸ್ವಲ್ಪ ಇಷ್ಟಪಡ್ತಾನೆ. ಅವ್ನಿಗೆ ಇವಾಗ ನವರಾತ್ರಿ ಟೈಮಲ್ಲಿ ನಾವು ಮನೆಯಲ್ಲಿ ಏನು ನಾನ್ ವೆಜ್ ಮಾಡ್ತಾಯಿಲ್ಲ. ಸೊ ಅದಕ್ಕೆ ಅವನು ಕೇಳಲಿಲ್ಲ ಸದ್ಯಕ್ಕೆ ಇಷ್ಟ ಇವಾಗ. ಸೊ ನಾವು ಏನು ಜ್ಞಾಪಕ ಮಾಡಿಲ್ಲ, ಅದೊಂದು ಖುಷಿ ಆಯಿತು. ನೆಕ್ಸ್ಟ್ ಇವಾಗ ಪಾನಕ ಎಲ್ಲ ರೆಡಿ ಆಯಿತು. ನೀವು ಈ ಥರ ಹಾಲೊಬ್ಬಟ್ಟು ಮಾಡ್ಕೊಂಡ್ಮೇಲೆ, ಪೂರಿ ಮಾಡ್ಕೊಂಡ್ಮೇಲೆ ಪಾನಕ ಹಾಕ್ಬಿಟ್ಟು ಸ್ವಲ್ಪ ನೆನೆಯೋಕ್ಕೆ ಬಿಡಿ, ಆವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪೂರಿ ಆದಮೇಲೆ ಹಾಗೆ ಪಾನಕ ಹಾಕ್ಕೊಂಬಿಟ್ಟು ತಿಂದರೆ ಸ್ವಲ್ಪ ಹಪ್ಪಳ ತಿಂದಂಗಿರುತ್ತೆ, ಪಟ ಪಟ ಅಂತ ಇರುತ್ತೆ. ಸೊ ಅದು ಟೇಸ್ಟಿಯಾಗಿರೋದಿಲ್ಲ, ಸ್ವಲ್ಪ ನೆನೆಸ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಸೊ ನಾನು ಈ ಥರ ಮಾಡಿಕೊಂಡು ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಟೆ ನೋಡಿ, ಆಮೇಲೆ ಈ ಥರ ರೆಡಿ ಆಯಿತು. ಸೊ ದೇವರಿಗೆ ಅಂತ ಸೈಡ್ಗೆ ಇಟ್ಬಿಟ್ಟು ನೆಕ್ಸ್ಟ್ ನಾನು ದೇವ್ರಿಗೆ ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡಿಕೊಂಡು ನೆಕ್ಸ್ಟು ದೇವ್ರ ಮನೆಯಲ್ಲಿ ನೋಡಿ ಈ ಥರ ಅಲಂಕಾರ, ಹೊಸ್ಲಿಗೆಲ್ಲ ಈ ಥರ ರಂಗೋಲಿ ಹಾಕ್ಬಿಟ್ಟು ಈ ಥರ ಪೂಜೆ ಮಾಡಿಕೊಂಡು ಎಲ್ಲ ರೆಡಿ ಆಯಿತು. ಸೊ ನೆಕ್ಸ್ಟ್ ಇವಾಗ ಪೇಪರ್ನಲ್ಲಿ ಇವತ್ತು ಬಂದಿರೋ ಕಾಂಟೆಸ್ಟ್ ಏನು ಅಂದರೆ ಶ್ರೀಕೃಷ್ಣ ತುಪ್ಪ ಅವ್ರದ್ದು. ಸೊ ಇನ್ನು ಯಾರೆಲ್ಲ ಮನೆಯಲ್ಲಿ ಯೂಸ್ ಮಾಡ್ತಾಯಿದ್ದೀರಾ ಕೃಷ್ಣ ತುಪ್ಪನ, ಸೊ ದಿನಕ್ಕೆ ಒಂದೊಂದು ನೈವೇದ್ಯನ ಪ್ರಿಪೇರ್ ಮಾಡಿಬಿಟ್ಟು ಒಂದು ಫೋಟೋ ತೆಗೆದ್ಬಿಟ್ಟು, ಅಂದರೆ ನೀವು ಮಾಡಿರೋ ನೈವೇದ್ಯ ಪಕ್ಕದಲ್ಲಿ ಈ ತುಪ್ಪದ ಪಾಕೆಟ್ ಆಗಲಿ ಬಾಟ್ಲಲ್ಲಾಗಲಿ ಇಟ್ಟಿರಬೇಕು. ಸೊ ಎರಡು ಪಕ್ಕ ಪಕ್ಕದಲ್ಲೇ ಇಟ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಈ ಥರ ಅವ್ರು ಅಲ್ಲಿ ಕೊಟ್ಟಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದ್ರೆ ಅವ್ರು ನೋಡಿಬಿಟ್ಟು ನಮಗೆ ಒಂದು ಗಿಫ್ಟ್ನ ಕೊಡ್ತಾರಂತೆ. ಸೊ ಇದರಲ್ಲಿ ಗಿಫ್ಟ್ಸ್ ಅಂದರೆ ಫಸ್ಟ್ ಗಿಫ್ಟು ಪೇಪರ್ ಆ್ಯಡಲ್ಲಿ ಬಂದಿದ್ದಿದ್ದು ಫಸ್ಟ್ ಗಿಫ್ಟು ರೇಷ್ಮೆ ಸೀರೆ, ಸೆಕೆಂಡದು ಬೆಳ್ಳಿ ನಾಣ್ಯ, ಈ ಥರ ತುಂಬ ಇತ್ತು. ಫೋಟೋ ಕಳಿಸ್ದವ್ರಿಗೆಲ್ಲರಿಗೂ ಪಕ್ಕ ಒಂದು ಗಿಫ್ಟ್ ಅಂತೂ ಇದ್ದೇ ಇದೆಯಂತೆ. ಸೊ ನಾನು ಕಳಿಸಿದ್ದೀನಿ, ನೋಡೋಣ ಬರುತ್ತಾ ಇಲ್ವಾ ಅಂತ. ನೀವು ಟ್ರೈ ಮಾಡಿ ನೋಡಿ. ಸೊ ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.